ಹೊಡಿತೀರಿ
ಇವನ್ ಗಾಡೀಲಿ ಟೋ ಹೊಡಿತಾನೆ.
ಕಾಲಲ್ಲಿ
ಹಾಂ, ಕೇಳಿಸ್ಕೊಳ್ಳಿ, ಎಷ್ಟು ಫಾಸ್ಟ್ ಆಗುತ್ತೋ ಅಷ್ಟು ಫಾಸ್ಟ್ ಹೋಗೋಣ.
ಆಗಿಲ್ಲ ಅಂದರೆ ಸ್ಟಾಪ್ ಅಲ್ಲೇ ಸ್ಟಾಪ್
ಸ್ಟಾಪ್
ಬಾಸ್.
ಮಾಡ್ಬಿಡೋಣ.
ಮಾಡಿಬಿಟ್ಟು
8ಲಿ ಕಾಲಲ್ಲಿ ಹೆಂಗ್ ಹೊಡಿಯಕ್ ಆಯ್ತದ? ಆಯ್ತದ?
ಟ್ರೈ ಮಾಡೋಕ್ಕೆ
ಆಗಲ್ಲ ಬ್ರೋ. ನೀವು ಲೂನಾ ಅಂತ ಥಿಂಕ್ ಮಾಡ್ತಾ ಇದ್ದೀರಾ ತಳ್ಬಿಡಕ್ಕೆ, ಕಾಲ್ ನೋವು ಬರುತ್ತೆ ನಿಮ್ದು. ಬೆಳಗ್ಗೆ ಕೆಲ್ಸಕ್ಕೆ ಹೋಗಲ್ವಾ?
ಡೌಟೆ.
ಅಲ್ಲಲ್ಲ, ಡೌಟ್ ಪ್ರಶ್ನೆ ಅಲ್ಲ. ಗಾಡಿ ತೂಕ ಕಮ್ಮಿ ಇದ್ದಿದ್ರೆ ಒಂದ್ ಪಕ್ಷ ಎಕ್ಸ್ಪಲ್ಸು ಹೊಡಿಬೋದು. ಗಾಡಿ ತೂಕ ಇದೆ, ನಿಮ್ ಕಾಲ್ ನೋವು ಬಂದ್ಬಿಡುತ್ತೆ. ನಂದೇನಿಲ್ಲ, ನಿಮ್ ಕಾಲ್ ಬಿದ್ದೋಯ್ತಾವ. ಆಮೇಲೆ ಆಮೇಲೆ ಅದಕ್ಕೆ 3 ದಿನ ರಜಾ ಹಾಕ್ಬಿಟ್ಟು ಸುಧಾರಿಸ್ಕೋಬೇಕಾಯ್ತದ ನೀವು. ಕುಚ್ಚು ಕುಚ್ಚು ಎಲ್ಲ ಹಾಳಾಯ್ತು ಇದು ಪರಿಸ್ಥಿತಿ. ನೆಮ್ಮದಿಯಾಗಿ 2 ಗಂಟೆ 3 ಗಂಟೆಗೆ ಹೋಗಿ ಮನೆಗೆ ಹೋಗಿ ಮಲ್ಕತ್ತಿದ್ದು, ಈ ಪರಿಸ್ಥಿತಿಗೆ ತಂದ್ಬಿಟ್ಟಿದೀವಿ ಇವತ್ತು ಗಾಡಿಯ.
ಯಾಕಣ ಅಪ್ಪೋ
ಯಾಕಡ
ಅಲ್ಲ, ಯಾಕೆ ಹೇಳಿ ಹಿಂಗಾಗಿರೋದು? ನಿನ್ನೆ ನಮ್ ಜೊತೆ ಅವ್ರು ಮಜಾ ಮಾಡಕ್ ಬಂದಿಲ್ಲ ಅಂತ, ಅದಕ್ಕೆ ಇವತ್ತು ನಿದ್ದೆಗೆಡ್ಸೈತೆ ಅವ್ರನ್ನ.
ಎಲ್ಲಿ ಬೀಚಲ್ಲಿ ಒದ್ದಾಡಕ್ ಬರ್ಬೇಕಿತ್ತಾ?
ಹಾ,
ಹಂಗೆ ವಿಷಯ ಗೊತ್ತಾ, ಬೀಚಲ್ಲಿ ಒದ್ದಾಡಿದ್ರಿ ಇವತ್ತು ಇನ್ನೂ ಟಯರ್ಡ್ ಆಗ್ಬಿಟ್ಟಿದ್ದೀವಿ.
ಅಲ್ಲ, ಒಟ್ಟು ನಾವು ಟೈರ್ಡ್ ಆಗ್ತಾ ಇದೀವಿ, ನೀವು ಆರಾಮಾಗಿ ಕುತ್ಕೊಂಡ್ ಬರ್ತಾ ಇದೀರಾ.
ನಮ್ದು ಇಷ್ಟಕ್ಕೆ ಅದು ಹಿಂದಗಡೆ ಇತ್ತು ಸುತ್ಕೊಂತ ಅಂದಲ್ಲ, ಅಲ್ಲೇ ಕಿತ್ತೋಗ್ಬೇಕಿತ್ತು ಅನ್ಕೊಂತೀನಿ. ಅಲ್ಲೇ ಏನು ಎಡವಟ್ಟಾಗಿರೋದು.
ಚೈನ್ ಆಯಿಲ್ ಹಾಕ್ಸಿಲ್ವಾ?
ಎಲ್ಲಿ ಹೇಳಿ?
ಹಾಕ್ಸಿದ್ವಲ್ಲ ಬ್ರೋ.
ಹಾಂ, ಚೈನ್ ಟೈಟ್ ಮಾಡಿಸ್ತಿಲ್ವಾ ಅಲ್ಲಿ?
ಇದ್ರ ಎಲ್ಲಿ ಚೈನ್ ಲೂಸ್ ಆಗಿಲ್ಲ, ಕರೆಕ್ಟಾಗಿದೆ.
ಅಲ್ಲಿ
ಲೂಸ್ ಆಗಿರಲ್ಲ.
ಅದು
ಸಿರ್ಸಿ ಆಗತ್ತಾ? ಸಿರ್ಸಿಲಿ ನಿಮಗೆ ಶೋರೂಮ್ ಇಲ್ಲ, ಎಲ್ಲೋ ಒಂದು.
ಸಿರ್ಸಿ ಅಲ್ಲ, Sira Sira.
Sira ಒಂದು ಹಿರಿಯೂರಲ್ಲಿ ಶೋರೂಮ್ ಇಲ್ಲ, ಶಿರಾದಲ್ಲಿ ಶೋರೂಮ್ ಇದೆ. 10 ಗಂಟೆಗೆ ನಾಳೆ ಮಂಗಳವಾರ ಐತೆ ಹಬ್ಬ. ಸೊ ಸೋಮವಾರ ನೀನು ರಜೆ ಹಾಕ್ದಾಗ ಮಂಗಳವಾರ ಕೈ ಎತ್ತಿರ್ತಾನೆ ಮೆಕ್ಯಾನಿಕ್ಕು. ಸೊ ನೀನು ಹೆಂಗೆ ಅಂದ್ರು ಮತ್ತೆ ನಾಳೆ ಇದೇ ಪರಿಸ್ಥಿತಿ, ನಾಳೆ ಎಲ್ಲ ಟೈಮ್ ವೇಸ್ಟ್ ಆಗುತ್ತೆ. ಅಟ್ಲೀಸ್ಟ್ ನಾವು ಬೆಳಗ್ಗೆ 6:30 7 ಗಂಟೆಗೆ Bengaluru ತಲುಪ್ತೀವಾ? ಗಾಡಿ ಎಲ್ಲರೂ ಒಂದು ಪರಿಚಯದ ಹತ್ರ ನಿಯರ್ ಬೈ ನಿಲ್ಲಿಸ್ಕೊಂಡು ಆಮೇಲೆ ಏನಾದ್ರು ಮಾಡ್ಕೊಳೋಣ. ನನ್ನ ಪ್ರಕಾರ ಅದೇ ಬೆಸ್ಟ್ ಐಡಿಯಾ.
Tumkur ಲ್ಲಿ ಇಲ್ವಾ ಶೋರೂಮ್ ಒಬ್ರು?
ಬ್ರೋ, Tumkur ಲ್ಲಿ ಎಲ್ಲಿದೆ ಗೊತ್ತಾ? ಚಿಕ್ಕಮಗಳೂರು ರೂಟು ಹೋಗ್ತಿಲ್ಲ, ಶಿವಮೊಗ್ಗ ರೂಟು ಅಲ್ಲಿದೆ. ಬಟ್ ಶೋರೂಮಲ್ಲಿ ಕೈ ಹಾಕಲ್ಲ. ಇದು ಹಾಕ್ಬೇಕು ಅಂದ್ರೆ ಕೈ ಮಿನಿಮಮ್ 3 ಅವರ್, ನಾಳೆ ಸಂಜೆ ತನಕನೂ ಆಗುತ್ತೆ ನೀವು ಉಳ್ಕೊಂತೀನಿ ಅಂದ್ರೆ. ಅದ್ರ ಬದಲು 3 ಅವರ್ ರಿಸ್ಕ್ ತಗೊಂಡ್ರೆ ಮೆಲ್ಲಕ್ಕೆ ಹೋಗೋಣ ಎಲ್ಲರೂ. ಹೆಂಗಂದ್ರೂ ನಿದ್ದೆ 6 ಗಂಟೆ ತನಕ ಗೆಡ್ಲೇಬೇಕು. ಅಲ್ಲಿ ನೆಲಮಂಗ್ಲ ಟೋಲಿಗೆ ಹೋದ್ಮೇಲೆ ಅವ್ರು ಬಿಟ್ರಾಯ್ತು.
ಕ್ಯಾಮ್ರಾಮ್ಯಾನ್
ಅಲ್ಲ, ಡ್ರೋನ್ ಪ್ರತಾಪ್ ಜೊತೆ, ಕ್ಯಾಮ್ರಾಮ್ಯಾನ್ ಡ್ರೋನ್ ಪ್ರತಾಪ್ ಜೊತೆ
ಅಯ್ಯೋ ಡ್ರೋನ್ ಪ್ರತಾಪ, ಈಗ ಆನ್ ಇದು ಟೋವೆ ಪ್ರತಾಪ ಆಗ್ಬಿಟ್ಟಿದ್ದೀನಿ ನಾನು.
ಟೋವೆ ಪ್ರತಾಪ್.
ಬರ್ರಿ ಬರ್ರಿ ಬರ್ರಿ.
ನಾನು ಇದು ಸೆಕೆಂಡ್ ಟೈಮು.
ಹಂಗೆ ಹತ್ರ ಹಾಕೋಣ ಬಾ. ಅದೇ ಐಡಿಯಾ ಬೆಸ್ಟ್ ಅಲ್ವಾ ಬ್ರೋ?
ಒಂದ್ಸರಿ ಕಾಲಲ್ಲಿ ತಳ್ಳಿದ್ರು ನಮ್ಮ ಹುಡುಗರು, ಪೆಟ್ರೋಲ್ ಗೇಜ್ ಎಷ್ಟು ಓಡುತ್ತೆ ನೋಡೋಕ್ಕೆ. ಅಂದರೆ ನಿಧಾನ ನಿಧಾನ, ಸ್ವಲ್ಪ ರೈಟಲ್ಲಿರೋ ಸೆಂಟ್ರ್ ರೋಡಲ್ಲಿ. ಹಾಂ, ವೆರಿ ಗುಡ್. ಹೆಂಗೋ ಸದ್ಯ ಫ್ರೆಂಡ್ಸ್ ಇದ್ದರೆ ನೋಡಿ, ಇದೊಂದು ಉಪಯೋಗ. ಉಪಯೋಗ ಅನ್ನೋದಕ್ಕಿಂತ ಕಷ್ಟದಲ್ಲಿ ಬಿಟ್ಟು ಹೋಗಲ್ಲ ಅನ್ನೋದಕ್ಕೆ ಇದೇ ಉದಾಹರಣೆ. ಈಗ ಇವರೆಲ್ಲ ಬಿಟ್ಟು ಅವ್ರವ್ರ ಕೆಲಸ ನೋಡ್ಕೊಂಡು ಹೊರಟಿದ್ರೆ, ಯಾಕಂದರೆ ಬೆಳಗ್ಗೆ ಎಲ್ಲರೂ ಕೆಲ್ಸಕ್ಕೆ ಹೋಗ್ಬೇಕು. ಅವಾಗಲೇ ಹೇಳ್ಕೊಂಬರ್ತಿದ್ದೆ, ಕೆಲ್ಸಕ್ಕೆ ಹೋಗ್ಬೇಕು ಅನ್ನೋ ಕಾರಣಕ್ಕೇ ನಾವು ಇವತ್ತು ರೈಡ್ನ ಬೇಗ ಮುಗಿಸ್ಬೇಕಾಯಿತು ಅಂತ. ಯಾಕಂದರೆ ನಾಳೆ ಸಾಯಂಕಾಲದವರೆಗೆ ರೈಡಿತ್ತು, ಕೆಲಸದ್ದು ಕೆಲವರಿಗೆ ಪ್ರಾಬ್ಲಮ್ ಆಗ್ತಾರೋ ಉದ್ದೇಶದಿಂದ ಈ ರೈಡ ಮುಗಿಸ್ಬೇಕಾಗಿ ಬಂತು. ಅದೇ ಕಾರಣಕ್ಕೆ ಮನೆಗೆ ಹೊರಟಿದ್ವಿ. ಬಟ್ ಎಲ್ಲರೂ ಬೆಳಗ್ಗೆ ಕೆಲ್ಸಕ್ಕೆ ಹೋಗ್ಬೇಕು. ನನ್ನಿಂದ ತುಂಬ ಎಡವಟ್ಟಾಗೋಯ್ತು ಎಲ್ಲರಿಗೂ. ತುಂಬ ಕಷ್ಟ ಇದೆ. ಏನ 10-20 ಕಿಲೋಮೀಟ್ರ್ ಅಂದರೆ ಏನೋ ಟೋ ಮಾಡ್ಬೋದು, ಅಟ್ಲೀಸ್ಟ್ 30 ಇದ್ರೂ ಟೋ ಮಾಡ್ಬೋದು.
160 ಕಿಲೋಮೀಟ್ರ್ ಟೋ ಮಾಡಬೇಕು ಅಂದರೆ ತುಂಬ ಕಷ್ಟ ಆಗುತ್ತೆ. ಅವ್ರಿಗೂ ಕಷ್ಟ, ನನಗೂ ಕಷ್ಟ. ಆ ಗಾಡಿಗೆ ಎಷ್ಟು ಎಫೆಕ್ಟ್ ಬೀಳುತ್ತೆ ಹೇಳಿ. ಆ್ಯಕ್ಚುಲಿ Sira ಟೋಲಲ್ಲಿ ಫಸ್ಟ್ ಗೇರ್ಗೆ ಹಾಕಿ ಮೂವ್ ಮಾಡಿದೆ, ಟಕ್ಕಂತ ಮೂವ್ ಆಯಿತು. ಮೂವ್ ಆದ ತಕ್ಷಣ ಇದ್ದಕ್ಕಿದ್ದಂಗೆ ಗೇರ್ ರಿಲೀಸ್ ಆಗೋಯ್ತು. ಏನಿದು ಅಂತ ಸೆಕೆಂಡ್ ಗೇರ್ಗೆ ಹಾಕೋ ಟೈಮ್ಗೆ ಏನಿದು ಅಂತ ನೋಡಿದ್ರೆ ಫಸ್ಟ್ ಗೇರ್ಲು ಮೂವ್ ಆಗ್ತಾಯಿಲ್ಲ, ಸೆಕೆಂಡ್ ಗೇರ್ಲು ಮೂವ್ ಆಗ್ತಾಯಿಲ್ಲ. ನಾನು ಎಲ್ಲೋ ಗೇರ್ ಬಾಕ್ಸು ಇಂಜಿನ್ ಏನೋ ಪ್ರಾಬ್ಲಮ್ ಆಗಿದೆ ಅಂದ್ಕೊಂಡು ಸುತ್ತ ಒದ್ದಾಡ್ಕೊಂಡು ನೋಡ್ತಾ ಇದ್ದೀನಿ. ಕಡೆಗೆ ಆಮೇಲೆ ಚೈನ್ ಕಡೆ ನೋಡಿದ್ರೆ ಚೈನೇ ಇಲ್ಲ. ಅದು ನೋಡಿದ್ರೆ 100-150 ಮೀಟ್ರ್ ಹಿಂದೆ ಬಿದ್ದೋಗಿದೆ. ಆಮೇಲೆ ಹೋಗಿ ಸದ್ಯ ಯಾರೋ ಸೈಡ್ಗೆ ಎತ್ತಾಕಿದ್ರು, ಹೋಗಿ ಎತ್ಕೊಂಬಂದೆ. ನೋಡಿ ಈ ಪರಿಸ್ಥಿತಿ ಆಯಿತು ನಮ್ಮದು. ಎತ್ಕೊಬಂದು ಅದನ್ನು ಈಗ ಏನೂ ಮಾಡೋಕ್ಕಾಗಲ್ಲ ನಮ್ಮ ಕೈಲಿ. ನೋಡುವ, ಬೆಳಗ್ಗೆ ಶೋರೂಮು ಬಿಟ್ಬಿಟ್ಟು ರೆಡಿ ಮಾಡ್ಸೋದ ಏನು ಮಾಡೋದು ಒಂದೂ ಅರ್ಥ ಆಗ್ತಾಯಿಲ್ಲ. ಬೇರೆ ಏನಾರ ಗಾಡೀಲಿ ಬಿದ್ದು ಗಿದ್ದು ಕಟ್ಟಾದರೆ ಏನು ತಲೆನೋವಿಲ್ಲ, ಹೆಂಗೋ ಹೋಗ್ಬೋದು. ಮೇನ್ ಜೀವನೇ ಚೈನು, ಚೈನೇ ಕಿತ್ಕೊಂಡು ಹೋದರೆ ಏನು ಮಾಡ್ಕೋ ಸಾಯನ ನಾವು. ಯಾಕೋ ಈ ರೈಡಲ್ಲಿ ತುಂಬ ವೆಹಿಕಲ್ಗಳಿಗೆ ಪ್ರಾಬ್ಲಮ್ ಆಯಿತು. ಅಂದರೆ ನಾವು ಅದೇ ಥರ ಯೂಸ್ ಮಾಡಿದ್ದೀವಿ ವೆಹಿಕಲ್ಗಳನ್ನ. ನೋಡಿ RS ಅವ್ರಿಗೆ ಪಾಪ ಬಿದ್ದರು, ಬ್ರೇಕು ABSದು ಪಂಪ್ ಹೋಯ್ತು, ಸಾರಿ ABSದು ಅಂತೀನಿ, ಫ್ರಂಟ್ ಬ್ರೇಕ್ದು ಮಾಸ್ಟರ್ ಸಿಲಿಂಡ್ರು ಹಾಳಾಯಿತು. ಪಾಪ ಅವ್ರಿಗೆ ಐಟಮೇ ಸಿಗಲಿಲ್ಲ. 2 ದಿನದಿಂದ ಪ್ರತಿ ಒಂದು ಶೋರೂಮ್ ಹುಡ್ಕಿದ್ದಾರೆ. ನಮ್ಮ ಈ ಕಡೆ ಕುಮಟಾ, ಹೊನ್ನಾವರ, ಸಿರ್ಸಿ ಎಲ್ಲೂ ಅವ್ರಿಗೆ ಪಾಪ ಮಾಸ್ಟರ್ ಸಿಲಿಂಡ್ರದು ಅಸೆಂಬಲ್ ಸಿಗಲಿಲ್ಲ. ಪಾಪ ಒಂದೇ ಬ್ರೇಕಲ್ಲಿ 2 ದಿನದಿಂದ ರೈಡ್ ಮಾಡ್ತಾಯಿದ್ದಾರೆ ಪುಣ್ಯಾತ್ಮರವರು ಪಾಪ. Then ಅದಾದಮೇಲೆ ನಮ್ಮ ಎಕ್ಸ್ಪೆಲ್ಸ್ ಬಾಲಾಜಿ ಅವರಂತೂ ಒಂದು ಮೊದಲು ಒಂದು ಪಂಚರ್ ಆಯಿತು, ಪಂಚರ್ ಹಾಕ್ಸಿದ್ರು. Then ಮತ್ತೆ ಪಂಚರ್ ಆಯಿತು, ಅದಕ್ಕೆ ಪಂಚರ್ ಹಾಕ್ಸಿದ್ರ ಬದಲು ಹೊಸ ಟ್ಯೂಬೇ ಹಾಕ್ಸಿದ್ರು. ಅದು ನೋಡಿದ್ರೆ ಅದು ಮತ್ತೆ 2 ಸಲ ಪಂಚರ್ ಆಯಿತು. ಅದಾದಮೇಲೆ ಇನ್ನೊಂದು vstrom ಮನು ಅವ್ರದ್ದು ಪಾಪ ಅವ್ರದ್ದು ಒಂದು ಸ್ವಲ್ಪ ಪಂಚರ್ ಆಯಿತು, ಟ್ಯೂಬ್ಲೆಸ್ಸು ಹೇಗೋ ನಡೆದೋಯ್ತು ಸ್ವಲ್ಪ. ಅದಾದಮೇಲೆ ನೋಡಿ ಈಗ ನಮ್ಮದು ಈ ಎಡವಟ್ಟಾಯಿತು. ಅದ್ರ ಜೊತೆಗೆ BMW Vinay ಅವ್ರದ್ದು ಕೂಡ ಒಂದು ಇಂಜಿನ್ ಹತ್ರ ನಟ್ ಕಟ್ಟಾಗ್ಬಿಟ್ಟಿದೆ ಸೆಂಟ್ರಿಗೆ, ಅಂದರೆ ಅರ್ಧ ಒಳಗೆ ಉಳ್ಕೊಂಡು ಅರ್ಧ ಕಟ್ಟಾಗ್ಬಿಟ್ಟಿದೆ. ಈಗ ಅದನ್ನು Bengaluru ಇಗೆ ಹೋದ್ಮೇಲೆ ಅದ್ರ ಸದ್ಯ ಹೆಂಗೋ Bengaluru ಇಗೆ ಹೋದ್ಮೇಲೆ ರೆಡಿ ಆಗುತ್ತೆ, ಅವ್ರದ್ದೇನು ನೆಸೆಸಿಟಿ ಇರಲಿಲ್ಲ. ಬಟ್ ನೋಡೋಣ ಏನಾಯ್ತದೆ ಎತ್ತಾಯ್ತದೆ ಅಂತ. 50ಲಿ ಹೋಗ್ತಾ ಇದ್ದೀವಿ. 50ಲಿ ಬಿಡ್ದಂಗೆ ಹೊಡ್ತೀನಿ ಅಂದರೂ 4ರಿಂದ 5 ಅವರ್ ಬೇಕೇ ಬೇಕು Bangalore ಗೆ. ಇಲ್ಲಿಂದ 160 ಕಿಲೋಮೀಟ್ರ್ ಅಂದರೆ ಈಗ ಒಂದು 10 ಕಿಲೋಮೀಟ್ರ್ ಬಂದಿದ್ದೀವಿ, ಇನ್ನೂ 150 ಕಿಲೋಮೀಟ್ರ್ ಇದೆ. ಏನ Bengaluru ವರೆಗೆ ಯಾವ ಲೆವೆಲ್ಗೆ ಇದು ಮಾಡೋದು ಒಂದು ಅರ್ಥ ಆಗ್ತಾಯಿಲ್ಲ. ಬೆಂಕಿ ಬೆಂಕಿ
ಪೆಟ್ರೋಲ್ ಐತೆ ರಿಸರ್ವಲ್ಲಿ.
ಮತ್ತೆ ಎಳಿತಾ ಇದೆಯಾ ಹಿಂದಕ್ಕೆ, ಏನಾಯಿತು?
ಪೆಟ್ರೋಲ್ ರಿಸರ್ವ್ ಇದೆ, ಪೆಟ್ರೋಲ್ ಐತೆ ರಿಸರ್ವ್ 4 ಲೀಟ್ರು, ಅದು ಪಿಕಪ್ ಆಗ್ಬೇಕಲ್ಲ ಇವಾಗ.
ರಿಸರ್ವ್ ಆಗುತ್ತಲ್ಲ, ಆನ್ ಆ್ಯಂಡ್ ಆಫ್ ಇದೆಯಾ ನಿಮ್ಗೆ?
ಇಲ್ಲ ಇಲ್ಲ,
ಮತ್ತು ಹಂಗೆ ಆಗೋಂಗಿಲ್ಲ ರೀ.
ಪೆಟ್ರೋಲ್ ಸೌಂಡ್ ಇದೆ ಒಳಗೆ. ನೀವು ಯಾರೋ ಹೋಗಿ 1 ಲೀಟ್ರ್ ಪೆಟ್ರೋಲ್ ತನ್ನಿ ಮುಂದೆ ಹೋಗಿ.
ಪೈಪು ಯಾರ ಹತ್ರನಾರು ಪೈಪ್ ಇದೆಯಾ? ಎಲ್ಲರಿಗೂ ತೊಂದರೆ ಇಲ್ಲ. ರಿಸರ್ವ್ಗೆ ಯಾವಾಗ ಬಂತು?
ಇವಾಗ ಜಸ್ಟ್ ಅಲ್ಲಿ ನಿಮ್ ನಿಲ್ಸಿದ್ನಲ್ಲ, ಅಲ್ಲಿಂದ ಮುಂದೆ ಬಂದು ಪೆಟ್ರೋಲ್ ಹಾಕ ನಂಗೂ ಮರ್ತೋಯ್ತು ಈಗ ಅಲ್ಲಿ.
ಇನ್ನು ಎಷ್ಟಿದೆ ಟ್ಯಾಂಕಲ್ಲಿ ಈಗ?
ಇಲ್ಲೇ ಪೆಟ್ರೋಲ್ ಬಂಕ್ 3 ಕಿಲೋಮೀಟರ್ ಮುಂದೆ.
ಅಲ್ಲ, ಖಾಲಿನಾ ಪೆಟ್ರೋಲು?
ಎರಡು ಟೌ ಮಾಡ್ಬಿಡೋಣ, ಎರಡು ಬೇಕು ನಾವು.
ಏಯ್ ನೀ ಅದು ಇದನ್ನ ಎಲ್ಲಿ ಟೋ ಮಾಡ್ತೀಯಾ?
ಏನೋ ಈ ರೈಡಲ್ಲಿ ಎಲ್ಲ ಗಾಡಿನೂ ಕೈ ಕೊಡ್ತಾ ಇದೆಯಲ್ಲ. ಈಗೊಂದು ಕೆಲಸ ಮಾಡಿ, ಆ ಗಾಡಿಗೊಂದು ಹಗ್ಗ ಹಾಕಿ ಎಳಕ ರೈಲ್ ಥರ ಹೋಗೋಣ. ಆ ಗಾಡಿಗೂ ಹಗ್ಗ ಹಾಕಿ ಮುಂದೆ ಎಳ್ಕೊಂಡು ಹೋಗೋಣ ರೈಲ್ ಥರ. ಹೆಂಗಿರುತ್ತೆ ಐಡಿಯಾ? ಇವತ್ತು ದರಿದ್ರ ನಮ್ಮ ಅದೃಷ್ಟ ಏನು ಅಂತಂದರೆ, ನಾನು ಟೋ ಮಾಡ್ತಾರ ಗಾಡಿದು ಪೆಟ್ರೋಲ್ ಖಾಲಿ ಆಗ್ಬಿಡ್ತಲ್ಲ. ರಿಸರ್ವಲ್ಲಿದೆ ಆ್ಯಕ್ಚುಲಿ, ಇನ್ನೂ 4 ಲೀಟ್ರ್ ಪೆಟ್ರೋಲ್ ಇದೆ. ಆ ಪಂಪ್ಗೆ ಏನೋ ಫ್ಯೂಲ್ ಪಂಪ್ಗೆ ಏನೋ ಸಿಗ್ದೇನೆ ಅದು ಸುಧಾ ಕೈ ಕೊಡ್ತು. ಮತ್ತೆ ಈಗ 4 ಕಿಲೋಮೀಟ್ರ್ ಮುಂದೆ ಹೋಗಿ ಬೇರೆ ಗಾಡೀಲಿ ಒಂದು 1 ಲೀಟ್ರ್ ಪೆಟ್ರೋಲ್ ತಂದು ಹಾಕಿದ್ದೀವಿ. ಮತ್ತೆ ಈಗ ಬಂಕಿಗೆ ಹೋಗಬೇಕು. ಎಂಥ ಪರಿಸ್ಥಿತಿ ಅಂದರೆ ಎಲ್ಲ ಗಾಡಿಗಳು ಕೈ ಕೊಡ್ತಾಯಿದೆ ಇವತ್ತು. ಯಾಕೆ ಈ ಥರ ಆಗ್ತಾಯಿದೆ ಅಂತಲೇ ಅರ್ಥ ಆಗ್ತಾಯಿಲ್ಲ ನನಗೆ. ಸಿಕ್ಕಾಪಟ್ಟೆ ಬೇಜಾರಾಗ್ತಾಯಿದೆ. ಇವ್ರಿಗೂ ಸುಧಾ ಆ್ಯಕ್ಚುಲಿ ನಾನು ಇವ್ರ ಜೊತೆ ಫಸ್ಟ್ ರೈಡ್ ಇದು ಮಾಡ್ತಿರೋದು. ಸಚಿನು, ಬಾಲಾಜಿ, ಮನು ಇವ್ರ ಜೊತೆ ಎಲ್ಲ, ಮತ್ತು ಕೌಶಿಕ್ಕು, ನಮ್ಮ ನವಗ್ರಹ BIKER ಜೊತೆ. ಬಟ್ ಅವ್ರ ಗಾಡಿಗಳು ತುಂಬ ಪ್ರಾಬ್ಲಮ್ ಕೊಡ್ತು. ನನ್ನ ಗಾಡಿ ಏನು ಪ್ರಾಬ್ಲಮ್ ಆಗಿರಲಿಲ್ಲ. ಒಂದು 2 ಟೈಮ್ಸ್ ಬಿದ್ದೆ ಆಫ್ ರೋಡಲ್ಲಿ. ನಾನು ಲಾಸ್ಟ್ ವೀಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಬಟ್ ಆದರೆ ಅಲ್ಲೂ ಏನಂತ ಎಡವಟ್ಟಾಗಿರಲಿಲ್ಲ. ಈ ನಕ್ಕಲ್ ಗಾರ್ಡ್ ಒಂದು ಇದಾಗಿತ್ತು, ಲೂಸ್ ಆಗಿತ್ತು. ಬಟ್ ಅದನ್ನು ಸರಿ ಮಾಡಿಕೊಂಡೆ, ಓಕೆ ಓಕೆ ಆಯಿತು. ಬಟ್ ಅದಾದಮೇಲೆ ನೋಡಿದ್ರೆ ಚೈನೇ ಕಿತ್ಕೊಂಡು ಈಚೆಗೆ ಬಿದ್ದೋಯ್ತು. ಹಾಕೊಂಡಿದ್ದೀವಿ ಬ್ರೋ, ಚೈನ್ ಇಲ್ಲ ಬ್ರೋ ನಮ್ಮ ಹತ್ರ. ಏ ಅಲ್ಲೇ ಟೀ ಕುಡಿತಾರವ್ರಿ.
ಮುಂದೆ ನೋಡೋಣ ಬನ್ನಿ.
ಅಯ್ಯೋ ಮುಂದೆ ಟೋಲ್ವರೆಗೆಲ್ಲೂ ಸಿಗಲ್ಲ ಟೀ. ಅಲ್ಲಿ ಟೀ ಇತ್ತು ಮುಂದೆ.
ಮತ್ತೆ ಬರ್ತೀರಾ?
ಹಾಂ ಬರ್ತೀವಿ, ಟೀ ಕುಡಿತಾರೆ ಅದಕ್ಕೆ. ಸುಮ್ಮನೆ ಇನ್ನೆಲ್ಲಿ ಸಿಗುತ್ತೋ. ಏ ಮುಂದೆ ಸಿಗುತ್ತಾ ಟೀ?
ಮೇನ್ ರೋಡ್ ಟಚ್ ಆಗುತ್ತೆ, ಹೈವೇಲೆ ಹೈವೇ ಟಚ್ ಆಗುತ್ತೆ ಅಂತ ಹಿಂಗೆ ಹೋಗಿ. ಹೈವೇ ಟಚ್ ಆಗುತ್ತೆ.
ಎಷ್ಟು ದೂರ ಇದೆಯಂತೆ ಟೀ ಅಂಗಡಿ? ಏ ನಾನು ಕೊಡ್ತೀನಿ ರೀ ಸಚಿನ್ ಬ್ರೋ. ಏ ನಾನು ಮಾಡ್ತೀನಿ ಬಿಡ್ರಿ, ಸುಮ್ಮನೆ ನನ್ನ ಗಾಡಿ ಎಳಿತಾ ಇದ್ದೀರಿ ಯಾಕೆ?
ನೀವೇನು ಹಿಂಗೆ ಅಂತೀರಾ?
ಆವಾಗಲೇ ಮಾಡಿದ್ದೆ ಅಲ್ವೇನೋ? ಓಕೆನಪ್ಪ,
ಎಷ್ಟು ಕಿಲೋಮೀಟ್ರ್ ಹೇಳಿ Bengaluru ಇಲ್ಲಿಂದ? ಮ್ಯಾಪ್ ಹಾಕಿದ್ದೀರಾ?
ಮ್ಯಾಪ್ ಹಾಕಿರಲಿಲ್ಲ, ಈಗ ಹಾಕ್ತೀನಿ.
ನೋಡಿ ಚೆಕ್ ಮಾಡಿ. ಡೈರೆಕ್ಟಾಗಿ ಶೋರೂಮ್ಗೆ ಹೊಡೆದು ಬಿಡೋಣ.
155
ಶೋರೂಮ್ ನಿಮ್ಮ RR ನಗರ ಶೋರೂಮ್ ಮೇನ್ ರೋಡಲ್ಲೇ ಇದೆ ಏನು?
ಮೇನ್ ರೋಡಲ್ಲೇ ಇದೆ.
ಮೇನ್ ರೋಡಲ್ಲಿ
ಈಗ ಒಂದು ಕೆಲಸ ಮಾಡಿ, ಒಂದೇ ಗಾಡೀಲಿ ಎಳ್ಸೋದು ಬೇಡ. ಎಷ್ಟೇ ಗೇರ್ಗೆ ಹೋಗ್ತಾಯಿದ್ದೀರಾ ನೀವು?
ಎರಡನೇ ಗೇರಲ್ಲಿ
ಅದ್ರ ಮೇಲೆ ಹೋಗೋಕ್ಕಾಗ್ತಾಯಿಲ್ವಾ?
ಹೋಗ್ಬೋದು, ಬೇಡ.
ಇಲ್ಲ ಇಲ್ಲ,
ಎಳೆದ್ರೂ ಬ್ಯಾಕ್ ಬರುತ್ತೆ, ಗಾಡಿಗೇನು ಪ್ರಾಬ್ಲಮ್ ಆಗಲ್ಲ.
ಒಂದೇ ಗೇರಲ್ಲಿ ಹೋಗ್ಬಾರ್ದು, ಥರ್ಡ್ ಗೇರ್ಗೆ ಹಾಕೋಕ್ಕಾಗತ್ತಾ? ಆಗ್ತಾ
ಥರ್ಡ್ ಗೇರ್ ಹಾಕ್ಬೋದು, ಥರ್ಡ್ ಗೇರಲ್ಲೇ ಹೋಗ್ತಾ ಇರೋದು.
ಅಲ್ಲಲ್ಲ
ಒಂದು ಮುಂದೆ, ಎರಡು, ಮೂರು, ಮೂರನೇ ಗೇರಲ್ಲಿ ಬೀಳುತ್ತೆ.
ಅಲ್ಲಲ್ಲ,
50ಕ್ಕೆ ಹೋದಾಗ ಮೂರನೇ ಗೇರಿಗೆ ಬೀಳುತ್ತೆ, 40ರಲ್ಲಿದ್ರೆ ಎರಡನೇ ಗೇರು.
ಅದಕ್ಕೇನೆ ಇಲ್ಲ. ನಾನೇನು ಐಡಿಯಾ ಮಾಡ್ತಾಯಿದ್ದೆ ಗೊತ್ತಾ ಕೌಶಿಕ್ ಅವರೇ, ಒಂದು ಸ್ವಲ್ಪ ಬೇರೆ ಗಾಡಿಗೆ ಕಟ್ಕೊಳ್ಳೋಣ. ಅದು BMW ಇಸ್ಕೊಡ್ತೀನಿ, ಬಟ್ ಅವ್ನು ಬೇಡ, ಬೇರೆ ಯಾರಾದರೂ ರೈಡ್ ಮಾಡಿ.
ನಾನೇ ಹೊಡಿತೀನಿ ಬಿಡಿ ತಲೆ.
ಅಲ್ಲ ಅಲ್ಲ, ಅದೇ ಯಾಕಂದರೆ ಒಂದೇ ಗಾಡಿ ಹೊಡೆಯೋದು ಸುಮ್ಮನೆ.
ಇಲ್ಲಿಂದ ಅಲ್ಲಿಗೆ ಅವ್ರು ಇರೋ ಜಾಗ 45 ಕಿಲೋಮೀಟರ್ ಇದೆ.
ಅದೇ ಈಗ ಇಲ್ಲಿಂದ ಅಲ್ಲಿವರೆಗೆ ಹೋಗುವ, ಅಲ್ಲಿಂದ ಅವನತ್ರಲ್ಲಿ ಒಂದು 50 ಕಿಲೋಮೀಟ್ರ್ ಆದರೂ ಹೊಡಿವ, ಆಮೇಲೆ ಈ ಗಾಡಿಗೆ ಕಟ್ಕೊಬೇಕಾದ್ರೆ ಒಂದು 50 ಹೊಡಿವ.
ಹೊಡಿತೀನಿ, ತಲೆ ಕೆಡಿಸ್ಕೊಂಡು.
ನಡೀರಿ, ನಾನು ಮುಂದೆ ಇರಲ್ಲ ಹಂಗಾರೆ ಬ್ರೋ, ನಾನು ಮುಂದೆ ಇರಲ್ಲ ಅಷ್ಟೆ ಬ್ರೋ. ನಂದು ಹೋಗ್ತಾ ಇಲ್ಲ ಬ್ರೋ, ನಿಧಾನ. ಏಯ್ ನಿಧಾನ ನಿಧಾನ, ಸ್ಟ್ರೈಟ್ ಹೋಗಿ, ಸ್ಟ್ರೈಟ್ ಹೋಗ್ಬೇಕು. ಏಯ್ ಕೈ ಬಿಡು ನೀನು. ಹಾಂ ರೈಟ್. ಏ ಓಕೆ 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 ರೈಟ್. ಇರಿ ಇರಿ ಒಂದು ನಿಮಿಷ ಇರಿ.
ಏನಾಯ್ತು?
ಹೋಗು ಮುಂದೆ ಹೋಗು, ನಿಧಾನಕ್ಕೆ ಹೋಗು, ಹೋಗು ಹೋಗು. ಕತ್ಲೆಗೆ ಏನು ಕಾಣಿಸ್ತಾ ಇಲ್ವಲ್ಲಪ್ಪ ಬ್ರೋ. ಹೈವೇಗೆ ಹೋಗ್ಬಿಡು ಹೇಳ್ತೀನಿ ಬ್ರೋ, ಹೈವೇಲಿ ಹೋಗು.
ಲಾಂಗಾಗಿ ಲಾಂಗಾಗಿ ತಗೋ, ಲಾಂಗಾಗಿ ತಗೋ ಸ್ವಲ್ಪ. ರೈಟ್, ಅಲ್ಲಿ ಟೀ ಹತ್ರ ನಿಲ್ಸು, ಬೇಲಿ ಅಲ್ಲಿ ತೂತಿರುತ್ತೆ, ಬೇಲಿ ನೆಗ್ದೋಗೋಣ. ಇಲ್ಲ ಸೀದಾ ಹೋಗಿ, ಸೀದಾ ಹೋಗಿ, ಸೀದಾ ಹೋಗಿ. ಆ ಗುಂಡಿ ಆದ್ಮೇಲೆ ನಿಲ್ಸಿ, ನಿಧಾನ, ಗುಂಡಿ ಆದ್ಮೇಲೆ. ಹಾಂ, ಇಲ್ಲ ಹಾಕಿ. ಓಕೆ ಬ್ರೋ, ಬ್ರೇಕ್ ಒದೀರಿ ಬ್ರೋ.
ಲೈಟ್ ಆನ್ ಮಾಡಿ. ಹಂಗೆ ರೀ, ನವಗ್ರಹ ಬೈಕಲ್ಲಿ ಹಾಕ ಮತ್ತೆ ಬರುತ್ತೆ.
ಇದೇ ಇರಲ್ಲ ಲೈಟು ಸಾಕು
ಲೈಟ್ ಹಾಕಿ ಬೇಡ, ಲೈಟ್ ಬರೀ ಇಂಡಿಕೇಟರ್ ಹಾಕಿ, ಇಂಡಿಕೇಟರ್ ಹಾಕಿ. ಹಾ, ಗ್ರೌಂಡ್ ಹಾಕಿ.
ಬ್ರೋ. ನಾನಂತೂ ಸಿಕ್ಕಾಕೊಂಡಿದ್ದೀನಿ ಬ್ರೋ, ಏನ್ ಮಾಡೋದು ಬ್ರೋ? ಎಷ್ಟೊತ್ತು ಗಂಟೆ ಹಗ್ಗ ಕಟ್ಕೊಂಡು ಎಳ್ದಾಯ್ತು. ಈಗ ಪಾಪ ಕಾಲಲ್ಲಿ ತಳ್ತಾ ಇದ್ದಾರೆ ಮನು ಬ್ರೋ ವಿಸ್ಟ್ರೋಮಲ್ಲಿ. ತುಂಬ ಕಷ್ಟ ಬೀಳ್ತಾ ಇದ್ದೀವಿ Bengaluru ಗಾಡಿ ಎತ್ಕೊಂಬರೋಕ್ಕೆ. ಬೆಳಗಿನ ಜಾವ 4, 4:30 ಆಯಿತು. ಇಡೀ ರಾತ್ರಿ ನಿದ್ದೆ ಮಾಡಿಲ್ಲ ಯಾರು ಕೂಡ ನನ್ನಿಂದ. ಎಲ್ಲ ಕರೆಕ್ಟಾಗಿದ್ದಿದ್ರೆ ಇಷ್ಟೊತ್ತಿಗೆ ಹೋಗಿ ಮನೆಗೆ ಹೋಗಿ ನಿದ್ದೆ ಮಾಡಿರ್ತಿದ್ದು. 16 ಕಿಲೋಮೀಟ್ರ್ ಇದೆ Tumkur. ಹಿಂಗೋ ಹಿಂಗೋ ಒಂದು 100-120 ಕಿಲೋಮೀಟ್ರ್ ಟೋ ಮಾಡ್ಕೊ ಬಂದಿದ್ದೀವಿ ವೆಹಿಕಲ್ನ. ತುಂಬ ದೊಡ್ಡ ಸಾಹಸನೇ ಮಾಡಿದ್ದೀವಿ ಅಂತ ಹೇಳಬೇಕು ನಿಜವಾಗ್ಲೂ. ಸಿಕ್ಕಾಪಟ್ಟೆ ಸ್ಪೀಡಾಗಿ ಟೋ ಮಾಡ್ತಾಯಿದ್ದಾರೆ ಮನುಬ್ರು. ಹಿಂದಗಡೆ ತೋರ್ಸೋಕ್ಕಾಗ್ತಾಯಿಲ್ಲ ನಿಮಗೆ, ಬಟ್ ಸಖತ್ತಾಗಿ ಟೋ ಮಾಡ್ತಾಯಿದ್ದಾರೆ. ನನ್ನೊಂದು ಗಾಡಿ ಕಾಯೋಕ್ಕೆ 6 ಜನ ಟೋ ಮಾಡ್ತಾಯಿದ್ದಾರೆ. ಹಿಂದೆ 3 ಜನ ಕಾವಲು, ಟೋ ಮಾಡೋಕೆ ಆ ಕಡೆ ಒಬ್ಬರು, ಈ ಕಡೆ vstrom, ಈ ಕಡೆ Xpulse, ಬಾಲಾಜಿ ಅವ್ರದ್ದು Xpulse, ಈ ಕಡೆ ಮನು ಅವ್ರದ್ದು vstrom. ಎಲ್ಲರಿಗೂ ಎಷ್ಟು thanks ಹೇಳಿದ್ರು ಸಾಲದು. ಸದ್ಯ ಯಾರು ಕಟ್ಕೊಂಡೇನೋ ಅನ್ನೋಂಗೆ ಅಂದ್ಬಿಟ್ಟು ಯಾರೂ ನಾನು ಬಿಟ್ಟು ಬಂದಿಲ್ಲ. ಪಾಪ ಎಲ್ಲರೂ ನಿದ್ದೆಗೆಟ್ಕೊಂಡು ನನ್ನ ಜೊತೆನೇ ಇದ್ದಾರೆ. ಸಚಿನ್ ಬ್ರೋ, ಖುಷಿಕ್ಕು, ಮನು, ಬಾಲಾಜಿ, ನಮ್ಮ ಹರ್ಷಿತ್ತು, ವಿನಯ್ ಎಲ್ಲರೂ ನನ್ನ ಜೊತೆಗೆ ಇದ್ದಾರೆ. ಪಾಪ ಸ್ಪೀಡಾಗಿ ಟೋ ಮಾಡ್ತಾಯಿದ್ದಾರೆ ನಿಜವಾಗ್ಲೂ. ಅವಾಗಲೇ ಹಗ್ಗ ಕಟ್ಕೊಂಡು ಹೋಗಿದ್ದು ಸ್ವಲ್ಪ ಕಾನ್ಫಿಡೆನ್ಸ್ ಇರಲಿಲ್ಲ, ತುಂಬ ಎಳೆದಾಡ್ತಿತ್ತು ವೆಹಿಕಲ್ಲು. ಇವಾಗ ಸಿಕ್ಕಾಪಟ್ಟೆ ಸ್ಪೀಡಾಗಿ ಟೋ ಮಾಡ್ತಾಯಿದ್ದಾರೆ. 90 ಮೇಲೆ ಹೋಗ್ತಾಯಿದೆ ವೆಹಿಕಲ್ಲು. ಅಪ್ಪುಗಳಲ್ಲೇ ಈ ಥರ ತಳ್ತಾ ಇದ್ದಾರೆ ಅಪ್ಪ. ನನಗಂತೂ ಟೋ ಹೊಡ್ಯಕ್ಕೆ ಬರಲ್ಲ, ಅವ್ರಿಗೆ ಎಷ್ಟು ಕಾಲು ನೋವು ಬರ್ತಿದ್ಯೋ. ಅದು ಏನು ನಮ್ಮ ರಾಯಲ್ ಎನ್ಫೀಲ್ಡ್ ಹಿಮಾಲಯನ್ನು ಏನು ಯಮ ಸಿಕ್ಕಾಪಟ್ಟೆ ವೆಯ್ಟೇ ಇರುತ್ತೆ. ಒಂದು 200-220 kg ನಮ್ಮ ಎಕ್ಸ್ಟ್ರಾ ಎಕ್ಸಸರೀಸ್ ಎಲ್ಲ ಸೇರಿ ಒಂದು 250 kg ಗಂಟ ಬರುತ್ತೆ. ನಂದು ಸೇರಿದ್ರೆ ಒಂದು 300 ಸಮಥಿಂಗ್ ಆಗುತ್ತೆ. 300 kgನ ನೀವು ಟೋ ಮಾಡಬೇಕು ಅಂದರೆ ಯಪ್ಪ ಸಿಕ್ಕಾಪಟ್ಟೆ ಕಷ್ಟ. ಇನ್ನು 11 ಕಿಲೋಮೀಟ್ರ್ ಇದೆ Tumkur. ಎಷ್ಟೊತ್ತಿಗೆ ಸಿಗುತ್ತೆ Bangalore ಅನ್ನೋಂಗೆ ಆಗಿದೆ ನಮ್ಮ ಪರಿಸ್ಥಿತಿ ಇವತ್ತು. ನಿಜವಾಗ್ಲೂ ಯಾವ ರೈಡಲ್ಲೂ ಹಿಂಗೆ ಅನಿಸಿರ್ಲಿಲ್ಲ. ಪಾಪ ಇವ್ರಿಗೂ ಅಷ್ಟೇ, ಯಾವ ರೈಡಲ್ಲೂ ಇಷ್ಟೊಂದು ಪ್ರಾಬ್ಲಮ್ ಕೊಟ್ಟಿರಲಿಲ್ವಂತೆ ಗಾಡಿಗಳು. ಈ ರೈಡಲ್ಲಿ ತುಂಬ ಅಂದರೆ ತುಂಬ ಪ್ರಾಬ್ಲಮ್ಗಳಾಯಿತು ಅವ್ರಿಗೂ. ಹಿಮ ಬೇರೆ ಎದ್ವಾ ತದ್ವಾ ಬೀಳ್ತಾ ಇದೆ, ಸಿಕ್ಕಾಪಟ್ಟೆ ಚಳಿ ಆಗ್ತಾ ಇದೆ, ಮಾತಾಡೋಕ್ಕೂ ಸುಧಾ ಆಗ್ತಾ ಇಲ್ಲ. ಗಡ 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 ಅಂತ ಇದೆ ಅಲ್ಲೆಲ್ಲ. ರೀಚ್ ಆಯ್ತು ಇವ್ರು ತಳ್ಳಿದ್ದು. ಯಪ್ಪ, ಗಾಡಿ ಓಡಿಸ್ಕೊಂಬಂದ್ರೆ ಹೋಗ್ತಾರಲ್ಲ ಹಂಗೆ ಹೋಗ್ತಾರೆ 90ರಲ್ಲಿ.
ನನಗೆ ಸೀಟಿಂಗ್ ಪೊಸಿಷನ್ ಸ್ವಲ್ಪ ಹಿಂದೆ ಐತೆ, ನಾನು ಕುಳ್ಳ ಇದ್ದೀನಿ.
ಯಾವುದು
ನಂಗೆ ಬ್ಯಾಗ್ ಇಲ್ಲ ಅಂದಿದ್ರೆ ಇನ್ನೂ ಬೇಗ
ಯಪ್ಪ, ಏ ಇಲ್ಲ ಸಾಕು ಇದಕ್ಕಿಂತ. ಯಪ್ಪ
ನಾನು ಕುಳ್ಳ ಬೇರೆ ಇದ್ದೀನಿ, ಸೀಟಿಂಗ್ ಪೊಸಿಷನ್ ಸ್ವಲ್ಪ ಹಿಂದೆ ಐತೆ. ಎಟಿಸ್ತಾನಲ್ಲ ನೀನು ಸೈಲೆನ್ಸರ್ ಬೇರೆ.
ಯಪ್ಪ, ಸಿಕ್ಕಾಪಟ್ಟೆ ಸಖತ್ತಾಗಿ ತಳ್ಳಿದ್ರಿ. ಕಾಲಲ್ಲಿ ಫುಟ್ ರೆಸ್ಟ್ ಮೇಲೆ ಇಟ್ಟಿದ್ರ ಸ್ಯಾರಿ ಗಾಡ್ಗೆ ಓದಿತಾ ಇದ್ರ?
ಇವಾಗ ಹಿಂಗ್ ಬೀಜ ಎಲ್ಲಿ ಗೊತ್ತಾ ಬೈಕ್ ಬಂದಿದ್ದು, ಇಬ್ರು ತಳ್ಳಿ ಬಿಟ್ಬಿಟ್ವಿ ಸೆಂಟರ್ ಆ ಕಡೆ ಈ ಕಡೆ ಗಾಡಿ.
ಏ ಇಲ್ಲ ಇಲ್ಲ ಇಲ್ಲ, ನನಗೇನು ಭಯ ಆಗಿಲ್ಲ. ಯಾವಾಗ ಗೊತ್ತಾ, ನೀವು ತಳ್ಳುವಾಗ ಏನಾಗ್ತಾಯಿತ್ತು ಗೊತ್ತಾ, ಇಬ್ಬರು ಒಂದೇ ಟೈಮ್ ಪುಷ್ ಮಾಡ್ತಿದ್ರಲ್ವಾ ಗಾಡಿ ಹಿಂಗೆ ಅನ್ನೋದು, ಅವಾಗ ನಿಮಗೆ ಕಂಟ್ರೋಲ್ ತಪ್ಪುತ್ತೆ, ಅದೊಂದು ಇದಾಗ್ತಾ ಇತ್ತು.
ಯಾರಿಗೆ?
ಎಲ್ಲಿ ನಿಂತವ್ರ ಏನೋ ಹುಡುಗರು.
ಯಾರು? ಏ ಅವ್ರು ಟಾಪ್ ಅಪ್ ಮಾಡ್ಕೊಂಡ್ ಬರ್ತಾರೆ ಬಿಡು.
ಬಂತು ಬಂತು ಬಂತು. ಓಯ್
ನಿಧಾನಕ್ಕೆ ಯೂಟರ್ನ್ ಮಾಡ್ರೋ, ನಿಧಾನಕ್ಕೆ ಯೂಟರ್ನ್ ಮಾಡ್ರೋ, ಲಾರಿಗಳವಲೇ.
ಹಂಗೆ ಹಂಗೆ ತಿರ್ಗಿಸ್ಬಿಡೋದು,
ಏಯ್ ಸೈಡ್ಗೆ ಹಾಕು, ಅಲ್ಗಾಕು, ಸೈಡ್ಗೆ ಹಾಕು.
ಸಿಟಿ ಬಸ್ ನಿಮ್ದೇನು ಇಂಡಿಕೇಟರ್ ಹಾಕಲ್ವಾ?
ಇಂಡಿಕೇಟ್ ನಿಧಾನಕ್ಕೆ ತಿರುಗಿಸ್ರು, ಲಾರಿಗಳು ಬರ್ತಾ ಇದೆ. ಜೊತೆಲಿ ಬರೋದು ಬಿಟ್ಬಿಟ್ಟು ಎಲ್ಲಿ ಬರ್ತಾ ಇದ್ರಿ ತಾವು?
ಗಾಡಿ ಆಫ್ ಆಗಿತ್ತು ಒಂದು.
ಯಾಕೆ?
ಪೆಟ್ರೋಲ್ ಹಾಕ್ತಾ ಫ್ಯೂಲ್ ಟಾಪ್ ಅಪ್ ಮಾಡಿಸ್ಕೊಂಡ್ರ?
ಆಲ್ಮೋಸ್ಟ್ ಖಾಲಿ, ಸ್ವಲ್ಪ ಹೋಗ್ಬೇಕು.
ಆಫ್ ಮಾಡ್ ಮತ್ತೆ.
ಇರ್ಲಿಲ್ಲ, ಎಲ್ಲ ಕ್ಲೋಸ್.
ಸಿಟಿಲೇ ಇದೀವಿ ಬ್ರೋ. ಅಲ್ಲಿ ಆ ಕಡೆ ಹೋಗ್ಬೇಕು, ಆ ಕಡೆ ಶೋರೂಮ್, ಆ ಕಡೆ ಶೋರೂಮ್ ಏರಿಯಾದಲ್ಲಿ ಏನೇ ಇಲ್ಲ,
ಶೋರೂಮ್ ಎಲ್ಲಿದೆ ನೋಡಿ.
ಅಲ್ಟಿಮೇಟ್ ಯಪ್ಪ. ಆದರೂ ಬ್ರೋ, ನನ್ನ ಗಾಡಿ ಎಷ್ಟಕ್ಕೆ ಕೈ ಕೊಟ್ಟಿದ್ದು? ಎಷ್ಟು ಕಿಲೋಮೀಟ್ರ್ ಇತ್ತು ಅವಾಗ? 160?
ಜಾಸ್ತಿನೇ ಕೊಟ್ಟೈತೆ ಕರೆಂಟ್.
ಕ್ಲೋಸ್ ಆಗಿದೆ ಅಂತೆ.
ಅಲ್ಲಿ ಎಷ್ಟು ಹಿಂದೆ ನಮ್ಮ ಗಾಡಿ ನಿಂತೋಗಿದ್ದು?
ಟೋಟಲ್ ಡೆಸ್ಟಿನೇಷನ್ 190 ಇದ್ದಿದ್ದು, Bangalore ಡೆಸ್ಟಿನೇಷನ್ಗೆಲ್ಲ
ಹಾಂ,
200 ಪ್ಲಸ್ ಇತ್ತು.
200 ಪ್ಲಸ್ ಇತ್ತು,
ನನ್ನ ಗಾಡಿ ಆಫ್ ಆದಾಗ.
ಒಂದು 65 ಕಿಲೋಮೀಟ್ರಿಗೆ.
ಆದರೂ 140 ಕಿಲೋಮೀಟ್ರ್ ಟೋ ಮಾಡಿದ್ದೀವಿ ಅಂದರೆ ಯಪ್ಪ. ಇನ್ನೊಂದು ವಿಷಯ ಗೊತ್ತಾ, ಈಗ ಬಂದಿದ್ದು ಟೈಮೇ ಗೊತ್ತಾಗಲಿಲ್ಲ. ಈಗ 35 ಕಿಲೋಮೀಟ್ರ್ ಬಂದಿದ್ದು.
ಬಂದಿಲ್ಲ.
ಏ ನಿದ್ದೆ ಬಂದಿಲ್ಲ ಬ್ರೋ.
ಅಲ್ಲ, ನಿದ್ದೆ ಯಾಕೆ ಬಂದಿಲ್ಲ ಅಂತ ಹೇಳ್ತೀನಿ ನೋಡಿ, ಎರಡು ಜೀವ ಕೈಯಲ್ಲಿ ಇತ್ತಲ್ಲಿ ಗಾಡಿ ರೈಟ್ ಲೆಫ್ಟಿಗೆ.
ಏ ಒಳ್ಳೆ ಮಜಾ.
ವಿಷಯ ಗೊತ್ತಾ, ನನಗೆ ಗೊತ್ತಾಯ್ತು ನಿದ್ದೆ, ನನಗೆ ಗೊತ್ತಾಯ್ತು ನಿದ್ದೆ.
ನೀ ನಿದ್ದೆ ಮಾಡ, ನಾವೆಲ್ಲ ನಿದ್ದೆ ಮಾಡ.
ನನಗೆ ಒಂದ್ಸಲ ಏನಾಗ್ಬಿಡ್ತು ಗೊತ್ತಾ, ಯಾವುದೋ ಬಸ್ ಹೋದಾಗ ಅದು ಕಲ್ಲು ಹೊಡೆದ್ಬಿಡ್ತು, ತುಂಬ ಹೆವಿ ಕಣ್ಣಿಗೆ ಬಿದ್ದುಬಿಡ್ತು.
ನೀನೆಲ್ಲ ರೈಟ್ ಸೈಡ್ ಬರ್ತೀರ, ನನಗೆ ಹೆದರಿಕೆ.
ಅವಾಗ ತಳ್ತಾ ತಳ್ತಾ
ಆಮೇಲೆ ಅವ್ರು
ಈ
ನಾನು ಅದಕ್ಕೆ ರೈಟಲ್ಲೇ ಬರ್ತಾ ಇದ್ದೆ.
ಅವರೇ ಬಾಯ್, ಅವರು ಈ ಕಡೆ ಕಾಲ್ ತಳ್ತವ್ರು, ಈ ಕಡೆ ಈ ಕಡೆ ಶಿಫ್ಟ್ ಆಗ್ತಾರೆ. ಈ ಇದ್ರಲ್ಲಿ ಇಂಡಿಕೇಟರ್ ಬೇರೆ ಇಲ್ಲ ಇಂದ್ರಲ್ಲಿ.
ಯಾವ್ದ್ರಲ್ಲಿ ನಾನು ಫೋರ್ ವೇ ಹಾಕೊಂಡು ಚೆಸ್ ಏನು ಕೇಳು, ಗೊತ್ತಾಗ್ಲಿ ಅಂತ.
ಫೋರ್ ವೇ ಓಕೆಪ್ಪ, ಮಿರರ್ ಎಲ್ಲ ಐತೆ ನಿಂಗೆ ರೈಟ್ ಗಾಡಿ ಬರೋದ್ ನೋಡಕ್ಕೆ.
ಅದಕ್ಕೆ ತಾನೇ ನನ್ನ ಹಿಂದೆ ಒಬ್ಬನ್ ಬರ್ತಾ ಇದ್ದಿದ್ದು.
ಅವ್ನ್ ಬಸ್ಸಂತೂ ಆರನ್ ಮೇಲೆ ನೋಡಿದ್ದ ಮುಂದೆ ಹೋಗ್ಬೇಕು.
ನಾನು
ಏ ಅವ್ರದೇ ಕ್ವಾಟ್ಲೆ, ಬಸ್ಸವ್ರದೇ ಕ್ವಾಟ್ಲೆ ಇಲ್ಲಿ ಪಾಪ ಲಾರಿಯವ್ರು ಅಡ್ಜಸ್ಟ್ ಮಾಡ್ಕೋತಾರೆ.
ಪ್ರೈವೇಟ್ ಏಜೆನ್ಸಿ ಆದ್ರೆ ಹಂಗೆ.
ಒಂದ್ ಲೆವೆಲ್ಗೆ ರೋಡ್ ಫುಲ್ಲು ನಮ್ದೇ ಅನ್ಕೊಂಡ್ ಬಂದಿದ್ದೀನಿ.
ನೋಡು, ಆ ಕಾರು ಹೋಗ್ತಾ ಇರ್ಲಿಲ್ಲ, ಲೈಟ್ ಹಾಕ್ದೆ ಅಟ್ಗೆ ಹಿಂಗೆ ಹಿಂಗೆ ಅಂತಾನೆ ಹೋಗು ಅಂತ, ಸರಿಯಾಗಿ ಹೊಡಿತದ ಲೈಟು. ಇವನು ಇದ್ದೀರಿ, ಇವನು ಒಂದ್ಸಲ ಹಾಕಿದ್ರೆ ಸರಿ ಗುರು.
ಇನ್ನ ಮುಂದೆ ಹಾಕ್ಬಿಟ್ಟಿದ್ರೆ ಕಾರ್ ಅಲ್ಲೇ ಹ್ಯಾಂಡ್ ಬ್ರೇಕ್ ಹಾಕ್ಬಿಡ್ತೀನಿ. ಏಯ್, ಇನ್ನೊಬ್ರು ಯಾರು ಮಿಸ್ಸಿಂಗು?
ಯಪ್ಪ, ಅಯ್ಯೋ ಅಯ್ಯೋ ಅಯ್ಯೋ.
ಯಾರು ಇಲ್ಲ, ನಾವೇ. ಭಟ್ರು ಹೋಗಿ ತಲುಪಿದ್ದಾರೆ,
ಹಾಂ
ಕಳ್ಸಿದ್ರಾ ಮೆಸೇಜ್ ಹಾಕ್ತಾರ?
NS ಅವ್ರು ಹೋಗಿ ತಲುಪಿದ್ದಾರೆ. ಇವ್ನಿಗೆ ಫೋನ್ ಮಾಡ್ರಿ ಮೋಹನ್ಗೆ.
ಫೋನ್ ಹೋಗಿದ್ದೆ ಅನ್ಬಿಡು, ಸ್ನ್ಯಾಪ್ ಹಾಕೋ.
ಯಪ್ಪ, ಜೀವ ಒಂಥರ ಸಮಾಧಾನ ಆಯಿತು. Thank you Balaji ಅವರೇ, ತುಂಬ ಧನ್ಯವಾದಗಳು. ತುಂಬ ಬೇಗ ಇಲ್ಲಿ Tumkur ಇಗೆ ಸೇರಿಸಿದ್ರಿ. ಆ್ಯಕ್ಚುಲಿ ಇವ್ರಿಗೆ thanks ಹೇಳಬೇಕು, ಸಿಕ್ಕಾಪಟ್ಟೆ ಕಷ್ಟ ಬಿದ್ದರು ಅವ್ರಿಗಿಂತ, ಯಾರ್ಕಿಂತ ಸಚಿನ್ ಅವ್ರಿಗಿಂತ. 90 ಸ್ಪೀಡಲ್ಲಿ ಕರ್ಕೊಬಂದ್ಬಿಟ್ಟಿದ್ದಾರೆ ಅಂತ ಬೈಕ್ ಬರೋಂಗೆ ಜಿಲ್ ಅಂತ.
100 ಹೋಗೋದಲ್ಲ,
100 ಹತ್ತತ್ರ ಹೋಗ್ತಾ ಇತ್ತು ಗಾಡಿ, 190 ಮೇಲಿತ್ತು ಗಾಡಿ. ಯಪ್ಪ,
ಮೀಟ್ರ್ ನೋಡ್ತಾ ಇದೆ.
ನಾನು ಅದಕ್ಕೆ ಅಂತ ಒಂದ್ಸಲ ಕೀ ಆನ್ ಮಾಡ್ಬಿಟ್ಟು ನಾನು ಮೀಟ್ರ್ ನೋಡಿಕೊಂಡೆ ಎಷ್ಟಲ್ಲ.
ಅವನು ಫಸ್ಟೇ ಹೇಳಿದ್ದ, ನೀವು ದಾರ ಕಟ್ಟಿ ಎಳ್ಕೊಂಬರ್ಬೇಕಾದ್ರೆ ನಾನು ಟೋ ಮಾಡ್ತೀನಿ, ಟೋ ಮಾಡಿ. ಅವ್ನು
ಇಲ್ಲ ಇಲ್ಲ, ನಾನು ಏನು ಯೋಚನೆ ಮಾಡಿದೆ ಗೊತ್ತಾ, ಅವ್ರ ಕಾಲು ಬಗ್ಗೆ ಯೋಚನೆ ಮಾಡಿದೆ. ಯಾಕಂದರೆ ನಾವು ಆಲ್ರೆಡಿ ಟಯರ್ಡ್ ಆಗಿದ್ದೀವಿ, ಸುಮ್ಮನೆ ಕಾಲು ತಿರ್ಗಾ ನೋವು ಮಾಡ್ಕೊಬೇಡಿ ಅಂತ ನಾನು ಹೇಳಿದ್ದೆ ಅಷ್ಟೇ. ಯಾಕಂದರೆ ಕಾಲು ಹೆಂಗಿದ್ರು ನೋವಾಗುತ್ತೆ.
ಮನೇಲೇ ಮಾಡ್ತಾನೆ ಜಿಮ್ಮು.
ಅಂತದೂ ಇಲ್ಲ, ಬಿಟ್ಟು 3 ವರ್ಷ 4 ವರ್ಷ ಆಯ್ತು.
ಈಗ ಆಯ್ತಲ್ಲ, ಇದಕ್ಕೆ
ಲೆಗ್ ಡೇ ಆಯ್ತು ಇವತ್ತು,
ಲೆಗ್ ಆಯಿತು, ಇದಾಯಿತು, ಶೋಲ್ಡ್ರ್ ಆಯಿತು.
ಎಲ್ಲ ಮುಗೀತು.
2025ಗೆ ಟೂರಿಸಂ ಡೇ ಅಲ್ಲ, 25.
ಅವತ್ತೆಲ್ಲೂ ಬರಲ್ಲ ನಾನು.
ನಾಳೆ ಎಲ್ಲೋ ಹೋಗಲ್ಲ.
Okay friends, bye, we will meet.
Okay okay, bye bye bye, ಸಿಗುವ ಸಿಗುವ ಕೌಶಿಕ್, ಬಾಯ್.
ಬೈ, ಸಿಗೋಣ, ಅಲ್ಲೇ ಇರ್ತೀನಲ್ಲ.
ಹ್ಞೂ ಹಾಂ,
ಬಾಯ್.
ಹೊಸ
ಬಾಯ್ ಬ್ರೋ. ಹ್ಞೂ
ಹೇಳ್ಬಿಡು ನಾನು ಡೈಲಾಗ.
ಹೋಗ್ಬೇಕಾ?
ಎಲ್ಲ ರೆಡಿ, 1 2 3 ಬ್ರೋ. ಹಂಗಲ್ಲ ಬ್ರೋ,
ಹಿಂಗೆ ಬ್ರೋ, ಹೆಂಗೆ ಬ್ರೋ, ನೀನೇ ಹೇಳ್ಬಿಡು ಗುರು ಅದನ್ನ ಒಂದ್ಸಲಿ.
ಹಿಂಗೆ ಬ್ರೋ.
<laughs>
ಹೇಳಿದ್ ಮಾತ್ರ. ಇವಾಗ ನಾವು ನಿಜವಾಗ್ಲೂ ಅದು ಯಾರು ರೂಮ್ ತಗೊಳಕ್ ಹೋಗ್ಬೇಕಾ?
ಅದನ್ನೇ ನೋಡೋಣ ಇರು, ಏನು ಮಾಡೋದು ಅದನ್ನೇ ಯೋಚನೆ ಮಾಡ್ತಾವಿ.
ನಾನೇ ಇಲ್ಲ, ಇಲ್ಲೇ ಕುತ್ಕೊಂತ ಸ್ವಲ್ಪ ಹೊತ್ತು. ನೀನು ಅಷ್ಟೇ ಅಲ್ಲ, ಸುಮ್ಮನೆ ಅಲ್ಲಿ ಹೋಗಿ ದುಡ್ಡು ಕೊಡೋ ಬದಲು.
ಏ ಹೋಗೋದಾ? ಅಲ್ಲಲ್ಲ, Bengaluru ಇಗೆ ಹೋಗ್ಬೋದಲ್ಲ ಇನ್ನೇನು.
ಹೆಂಗ್ ಹೋಗ್ತೀಯಾ? ಮೊದ್ಲು ನಿನ್ ಗಾಡೀಲಿ ಪೆಟ್ರೋಲ್ ಐತಾ ನೋಡು.
ಪೆಟ್ರೋಲ್ ಇಲ್ಲ, ಪೆಟ್ರೋಲ್ ಹಾಕ್ಸ್ಕೊಂಡು.
ಅಲ್ಲ, ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗೋಣ. ಇವ್ರು ಹೋಗ್ಲಿ ಇರು, ಪಾಪ ಇವ್ರು ಸುಸ್ತಾಗ್ಬಿಟ್ಟಿದ್ದಾರೆ, ಬೇಡ ಇವ್ರ ಕತೆ, ಹೊರಟು ಬಿಡಲಿ ಅವರು, ಆಮೇಲೆ ನೋಡುವ. Sachin bye, thank you so much, bye bye bye, ಹುಷಾರು, ಬಾಯ್, ಸಿಗುವ. ಹಾಂ, ಫೋನ್ ಹಾಕ್ತೇನೆ, ಬಾಯ್.
ಬಾಯ್ ಬಾಯ್ ತೆಂಡೂಲ್ಕರ್, ಹುಷಾರ್ ನಿಮ್ದೆಲ್ಲ.
ನಮ್ದೆಲ್ಲ ಹುಷಾರು.
Bye bro.
ಬಾಯ್. ನಮ್ಮದು ಕತೆ ನೋಡ್ತೀನಿ ಏನಾಗುತ್ತೆ ಅಂತ, ಇಲ್ಲಿ ಸಿಚುವೇಶನ್ ನೋಡ್ತೀನಿ ಫಸ್ಟು ಏನೇ ಎತ್ತ ಅಂತ ನೋಡುವ, ಆಮೇಲೆ ಡಿಸೈಡ್ ಮಾಡ್ತೀನಿ.
ಹಾಂ ಹಾಂ ಸರಿ.
ಹ್ಞೂ ಬಾಯ್ ಬಾಯ್, ನೀವು ಹೊರಡಿ, ಸುಮ್ಮನೆ ಟಯರ್ಡ್ ಆಗಿದ್ದೀರಾ. Bye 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 bye. ತುಂಬ ಧನ್ಯವಾದಗಳೊಂದಿಗೆ ಸೆಂಡ್ ಆಫ್ ಮಾಡ್ತಾಯಿದ್ದೀವಿ. ತುಂಬ ಕಷ್ಟ ಬಿದ್ದುಬಿಟ್ರು ಆದ್ರೂ. ಏನು 160 ಕಿಲೋಮೀಟ್ರ್ ಟೋ ಮಾಡೋದು ಅಂದರೆ ಸಾಮಾನ್ಯದ ಮಾತೇ ಅಲ್ಲ. ಈಗ ಇಲ್ಲಿಂದ ನಾವು Bangalore ಗೆ ಹೋಗೋದು ತುಂಬ ಏನು ಮಾಡೋದೀಗ?
ಎಲ್ಲ ಇಲ್ಲೇ ಕೂತ್ಕೊಳ್ಳೋಣ ಒಂದು ಸ್ವಲ್ಪ ಹೊತ್ತು.
ಅಲ್ಲ, ಕುತ್ಕೊಳ್ಳೋಣ, ಕುತ್ಕೊಳ್ಳೋದಕ್ಕೇನಿಲ್ಲ, ಗಾಡಿ ಸೈಡ್ಗೆ ಹಾಕ್ರಿ ಫಸ್ಟ್. ಇದು ಯಾರ್ದು ಗಾಡಿ ಸೈಡ್ಗೆ ಹಾಕಿ. ನೀವು ಟೋ ಮಾಡ್ತೀನಿ ಅನ್ನಂಗಿದ್ರೆ ಹೋಗೋಣ, ಇಲ್ಲಾಂದರೆ ಇಲ್ಲೇ ರೆಡಿ.
ಟೋ ಮಾಡೋಕೆ ಬರಲ್ಲ ಬ್ರೋ.
ಅಲ್ಲ, ಟೋ ಮಾಡೋದಲ್ಲ, ಹಗ್ಗ ಕಟ್ಕೊಂಡು ಎಳ್ಕೊಂಡು ಹೋಗ್ಬೋದಲ್ಲ ಅಂತ.
ಹಾಂ, ಹಗ್ಗ ಕಟ್ಕೊಂಡು ಎಳ್ಕೊಂಡು ಹೋಗ್ತೀನಿ. ಪೆಟ್ರೋಲ್ ಹಾಕ್ಸ್ಲೇಬೇಕು ನಾನು.
ಅಲ್ಲ ಅಲ್ಲ, ಅದೆಲ್ಲ ನೋಡುವ.
ಇಲ್ಲ ಅಂದರೆ ಸ್ಟೇ ಅಂದರೆ ಇಲ್ಲೇ ಒಂದು ಎರಡು ಇದ್ಬಿಟ್ಟು ಹಾಕ್ಸ್ಕೊಂಡು ಹೋಗೋಣ ಅಂದರೂ ಹಾಕ್ಸ್ಕೊಂಡು ಹೋಗೋಣ. ಇಲ್ಲ ಇವ್ನು ಬಿಟ್ಬಿಡೋಣ, ನಾ ಇಬ್ರು ಬೇಕಾದ್ರೆ ಸ್ಟೇ ಮಾಡೋಣ ಅಲ್ಲಿ.
ಹ್ಞೂ
ಅಕ್ಷಯ್ ಅಕ್ಷಯ್ ನೀನು ಹೋಗು
ಏ ಇರು ಇರು ಇರು, ನೋಡೋಣ ಇರು, ನೋಡೋಣ ಇರು, ಒಂದು 2 ನಿಮಿಷ, ಒಂದು 10 ನಿಮಿಷ ಕುತ್ಕೊಳ್ಳೋಣ ಬಾ, ಆಮೇಲೆ ಡಿಸೈಡ್ ಮಾಡಿ ಹೇಳುವ.
ಗಾಡಿ ಸೈಡ್ಗೆ
ಇರು, ಕುತ್ಕೊಳ್ಳೋಕೆ ಅಲ್ಲಿ ಎಲ್ಲರೂ ಜಾಗ ಇದೆಯಾ ನೋಡೋಣ, ಅಲ್ಲಿ ಇದೆ ನೋಡು ಬಾ. ಒಂದು 10 ನಿಮಿಷ ಕುತ್ಕೊಂಡು ಯೋಚನೆ ಮಾಡೋಣ ಏನು ಮಾಡಬೇಕು ಅಂತ.
ಗಾಡಿ ತಗೊಂಡೋಗಿ ಹಾಕ್ಲಾ?
Then ಆಮೇಲೆ ಯೋಚನೆ ಮಾಡೋಣ, ಹೊಸದು ಹಾಕ್ಬೇಕಾ ಹಳೇದು ಹಾಕ್ಬೇಕಾ, ಇಲ್ಲ ಅದೇ ರೆಡಿ ಆಗುತ್ತೆ ಅನ್ನಂಗಿದ್ರೆ ಇಲ್ಲೇ ರೆಡಿ ಮಾಡ್ಸೋಣ.
ಹಾಂ,
ಹೊಸದು ಹಾಕ್ಬೇಕು ಅಂದ್ರೆ ನನ್ನ ಪ್ರಕಾರ RR ನಗರ ಹೋದ್ರೇ ತುಂಬ ಉತ್ತಮ.
ಅದು ನಿಜ. ಅಂದರೆ ಈ ರೆಡಿ ಮಾಡಿದ್ರೆ ಅಲ್ಲಿವರೆಗೂ ಹೋಗೋ ಥರ ಹಾಕ್ಸ್ಬಿಡು, ಅಲ್ಲಿ ಎಕ್ಸ್ಚೇಂಜ್ ಹೊಸದು ಹಾಕ್ಸ್ಬಿಡೋಣ. ಹಂಗೆ ಮಾಡೋದು ಬೆಟರ್ ಅಲ್ವಾ?
ಇಲ್ಲಿ ಇನ್ನು ಏನಾಗುತ್ತೆ ಗೊತ್ತಾ, ರೆಡಿ ಮಾಡೋಕೆ ಬಿಟ್ರು ನಿನ್ಗೆ ಒಂದು ದಿನ ಸಾಯಂಕಾಲವರೆಗೂ ಟೈಮ್ ತೊಗೊತಾರೆ.
ಹೌದಾ?
ಹ್ಞೂ ಅದು ಮೇನು. ಅದಕ್ಕೆ ಅವನು ನಮ್ಮ ಹುಡುಗ ಎದ್ದೇಳಲಿ, ಅವನು ಮಲಗಿದ್ದಾನೆ. ಮಧ್ಯ ರಾತ್ರಿನೂ ಫೋನ್ ಮಾಡಿದ್ದೆ ಅವ್ನು ಶೋರೂಮು ನಮ್ಮ ಮೆಕ್ಯಾನಿಕ್ಗೆ.
ಅವನೇ ಇಲ್ಲಿ ಬಂದುಬಿಟ್ರೆ ಒಳ್ಳೇದು ಅಂತನಾ?
ಅವನು ಯಾರೋ ಅವನು ಬರಲ್ಲ, ಬಂದರೂ ಇಲ್ಲಿ ಕೆಲಸ ಮಾಡೋಕ್ಕಾಗಲ್ಲ, ಅದಕ್ಕೆ ಮಿಷಿನ್ ಬೇಕು ಚಿನ್ನ.
ಹೌದಾ? ಓಕೆ.
ಟೈಯರೆಲ್ಲ ಬಿಚ್ಚಿ ಫಿಟ್ ಮಾಡಬೇಕು, ಹಂಗೆ ಫಿಟ್ ಮಾಡೋಕ್ಕಾಗಲ್ಲ, ಟೈಯರ್ ಬಿಚ್ಚಿ ಫಿಟ್ ಮಾಡಬೇಕು.
ಹಂಗಾ? ಅಂದರೆ ಹಿಂಗೆ ಅದನ್ನ ಒಂಥರ ಟೈಟ್ ಮಾಡ್ಬಿಟ್ಟು ಹಿಂಗೆ ಹಾಕ್ತಾರಲ್ಲ ಕ್ಲ್ಯಾಂಪ್, ಅದಾಗಲ್ವಾ?
ಹ್ಞೂ ಆ ಥರ ಆಗಲ್ಲ, ಟೈರ್ ಬಿಚ್ಚೇ ಮಾಡ್ಬೇಕು ಅದನ್ನು. ಅದಕ್ಕೆ ಅವೆಲ್ಲ ಇಲ್ಲಾಗಲ್ಲ, ಶೋರೂಮಲ್ಲೇ ಆಗಬೇಕು ಕೆಲಸ.
ಹ್ಞೂ
ಇನ್ನೊಂದು ಅವ್ನು ಬಂದರೆ ರಜಾ ಹಾಕ್ಬಿಟ್ಟು ಬರಬೇಕು, ಹೆಂಗೆ ಬರೋಕ್ಕಾಗತ್ತೆ ಅವನು? ಅದೆಲ್ಲ ಆಗದೆ ಇರೋ ವಿಚಾರ. ನೋಡುವ, ಒಂದು 10 ನಿಮಿಷ ರೆಸ್ಟ್ ಮಾಡುವ, ಯಾಕಂದ್ರೆ ನಾವು ನಿದ್ದೆ ಮಾಡಿಲ್ಲ ರಾತ್ರಿ ಎಲ್ಲ, ಸುಮ್ಮನೆ ಇದೇ ಆಳ್ಗೆ ಮಾಡಿಕೊಂಡು. ಒಂದು 10 ನಿಮಿಷ ಅಲ್ಲಿ ಕುತ್ಕೊಳ್ಳೋಣ ಬಾ, then ಆಮೇಲೆ ಯೋಚನೆ ಮಾಡೋಣ. ಹಾಂ ಚಿನ್ನ ಸೈಡ್ಗೆ.
ಸರಿ.